ನಮಗೆ ಒಬ್ಬ ಸರ್ಕಾರ, ನಮ್ಮದೊಂದು ಕಂದಾಯ ಇಲಾಖೆ ಅಂದರೆ ಅಷ್ಟು ಮದರ್ ಡಿಪಾರ್ಟ್ಮೆಂಟ್ ಇದು, ಎಲ್ಲ ಇಲಾಖೆಗೆ ಮದರ್ ಡಿಪಾರ್ಟ್ಮೆಂಟ್. ಇಲ್ಲಿ ನಮಗೆ ಕೂತ್ಕೊಳ್ಳಿಕ್ಕೆ ಒಂದು ಆಫೀಸ್ ಸರಿಯಾಗಿಲ್ಲ. ದಕ್ಷಿಣ ಕನ್ನಡದಲ್ಲಿ ಬಿಡಿ, ಏನೋ ಪಂಚಾಯತ್ಗಳಲ್ಲಿ ಕೂತ್ಕೊಂಡು ಕಾರ್ಯನಿರ್ವಹಿಸ್ತಾ ಇದ್ದೇವೆ. ಬೇರೆ ಬೇರೆ ರಾಜ್ಯಗಳಲ್ಲಿ, ಬೇರೆ ಜಿಲ್ಲೆಗಳಲ್ಲಿ ಒಂದು ಯಾವುದೋ ಕಟ್ಟೆ ಮೇಲೆ ಹೋಗಿ ಕೂತ್ಕೊಂಡು ಕೆಲಸ ಮಾಡಿ ಬರ್ತಾಯಿದ್ದಾರೆ ನಮ್ಮ ಸಹೋದ್ಯೋಗಿ ಮಿತ್ರರು.
ಹಾಗೆ ಒಂದರ ನಂತರ ಒಂದು ಕೆಲಸಗಳನ್ನು ಕೊಡುವಂಥದ್ದಲ್ಲ, ಎಲ್ಲ ಕೆಲಸಗಳನ್ನು ಒಟ್ಟಿಗೆ ನಮ್ಮ VAಗಳ ಮೇಲೆ ಏರುವಂಥದ್ದಾಗಿದೆ. ಹಾಗಾಗಿ ಒಂದರ ನಂತರ ಮತ್ತೊಂದು ಕೆಲಸಗಳನ್ನು ಕೊಟ್ಟರೆ ನಿಭಾಯಿಸ್ಬೋದು. ಹಾಗೆಯೇ ನಮಗೆ ಕೆಲಸ ನಿರ್ವಹಿಸಲಿಕ್ಕೆ ಮೂಲ ಸೌಕರ್ಯಗಳನ್ನು ಆಫೀಸು ಮತ್ತು ಈ ಏನು ಕೆಲಸಗಳಿದೆ, ನಮ್ಮ ಮೂಲ ಸೌಕರ್ಯಗಳು ಏನು ಬೇಕಾಗಿದೆ ಅದು ಅಗತ್ಯವಾಗಿ ಕೊಟ್ಟರೆ ನಾವು ಕೆಲಸ ಮಾಡಲಿಕ್ಕೆ ತಯಾರಿದ್ದೀವಿ.
ಎಲ್ಲ ನಮ್ಮ ಕೈಯಿಂದ ಖರ್ಚಾಗಿ ಮಾಡ್ಬೇಕು, ಮತ್ತು ನಮ್ಮ ಹೆಂಡತಿ ಮಕ್ಕಳು ಹೇಗೆ ಸಾಕೋದು ನಾವು?
ಮೂಲಭೂತ ಸೌಕರ್ಯಗಳಾದ ನಿಗದಿತವಾದ ಒಂದು ಕಚೇರಿ ಇಲ್ಲ, ನಿರ್ದಿಷ್ಟವಾದ ಕೂತ್ಕೊಳ್ಳಿಕ್ಕೆ ಚೇರ್ ಇಲ್ಲ, ಬೇಸಿಕ್ ನೀಡ್ಸ್ ಆದ ಟಾಯ್ಲೆಟ್ಸ್ ಇಲ್ಲ.
10-15 ವರ್ಷ, 10 ವರ್ಷ.
ನಮ್ಮ ಇಲಾಖೆಯಲ್ಲಿ ಸಂಬಂಧಿಸಿದಂತೆ ಗ್ರಾಮಾಡಳಿತ ಅಧಿಕಾರಿಗಳಿಗೆ 20-25 ವರ್ಷದಿಂದ ಕರ್ತವ್ಯ ನಿರ್ವಹಿಸಿದ್ರು ಸಹ ಅದೇ ಅಧಿಕಾರಿಯಾಗಿ ಕಂಟಿನ್ಯೂ ಆಗ್ತಿದ್ದೀವಿ ಹೊರತು ಯಾರಿಗೂ ಸಹ ಪ್ರಮೋಷನ್ ಆಗ್ತಾ ಇಲ್ಲ.
ಮೊದಲನೇದಾಗಿ ನಮಗೆ ಯಾರಿಗೂ ಕೂಡ ಸರಿಯಾದ ರೀತಿಯ ಕಚೇರಿಗಳಿಲ್ಲ, ಬೇರೆ ಬೇರೆ ರೀತಿಯ ಕಚೇರಿಗಳು, ಯಾವುದೇ ರೀತಿಯ ಕಚೇರಿಗಳು ಇರುವುದಿಲ್ಲ. ಹಾಗೆ ಆ ಕಚೇರಿಗಳು ಬಂದಾದ ನಂತರ ಸಹ ನಮಗೆ ಪೀಠೋಪಕರಣಗಳ ವ್ಯವಸ್ಥೆ ಇಲ್ಲ. ಆ ಪೀಠೋಪಕರಣ ವ್ಯವಸ್ಥೆಗಳು ಕೂಡ ಆಗಬೇಕು. ಮತ್ತು ಈಗ ನಿರ್ವಹಿಸ್ತಕ್ಕಂಥ ಆ್ಯಪ್ಗಳಿಗೆ ಮೊಬೈಲ್ ವ್ಯವಸ್ಥೆ ಆಗಬೇಕು. ಮತ್ತು ಆಮೇಲಿದ್ದು ಪ್ರಿಂಟರ್ ಆಯಿತು, ನಮ್ಮದು ಲ್ಯಾಪ್ಟಾಪ್ ಆಯಿತು, ಎಲ್ಲ ಕೆಲಸಗಳನ್ನು ಅದರಲ್ಲಿ ನಿರ್ವಹಿಸಲಿಕ್ಕೆ. ಅಂದರೆ ಈಗ ನೋಡಿ, ಮೊಬೈಲ್ ಕೆಲಸಗಳನ್ನು ಸಹ ನಾವು ಅದ್ರ ಆ್ಯಪ್ಗಳ ಕೆಲಸಗಳನ್ನು ಮೊಬೈಲಲ್ಲಿ ನಿರ್ವಹಿಸಬೇಕಾಗಿರೋದ್ರಿಂದ ಯಾವುದೇ ಇದುವರೆಗೆ ನಮಗೆ ಸರ್ಕಾರ ಮಟ್ಟದಲ್ಲಿ ಮೊಬೈಲ್ ಆಗಲಿ, ಸಿಮ್ ಆಗಲಿ ಅಥವಾ ಇಂಟರ್ನೆಟ್ ವ್ಯವಸ್ಥೆ ಆಗಲಿ ಯಾವುದೇ ವ್ಯವಸ್ಥೆಗಳನ್ನು ಮಾಡಿರುವುದಿಲ್ಲ. ಹಾಗೆಯೇ ಕೆಲವು ಕಚೇರಿ ಕೆಲಸಗಳನ್ನು ಸಹ ನಿರ್ವಹಿಸಲಿಕ್ಕೆ ಹೇಳ್ತಾರೆ. ಆ ಕಚೇರಿ ಕೆಲಸಗಳನ್ನು ನಿರ್ವಹಿಸಲಿಕ್ಕೆ ನಮಗೆ ಅಗತ್ಯವಾಗಿ ಕಂಪ್ಯೂಟರ್ ಬೇಕೇ, ಸ್ಕ್ಯಾನರ್ ಬೇಕೇ. ಆ ಯಾವುದೇ ಕೆಲಸಗಳನ್ನು ಕೊಡದೆ ಇಂಥ ಕೆಲಸಗಳನ್ನು ನಿರ್ವಹಿಸಿ ಅಂತ ಹೇಳಿದಾಗ ನಮಗೆ ಆ ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯತೆ ಆಗುವುದಿಲ್ಲ. ಹಾಗೆ ಒಂದರ ನಂತರ ಒಂದು ಕೆಲಸಗಳನ್ನು ಕೊಡುವಂಥದ್ದಲ್ಲ, ಎಲ್ಲ ಕೆಲಸಗಳನ್ನು ಒಟ್ಟಿಗೆ ನಮ್ಮ VAಗಳ ಮೇಲೆ ಏರುವಂಥದ್ದಾಗಿದೆ. ಹಾಗಾಗಿ ಒಂದರ ನಂತರ ಮತ್ತೊಂದು ಕೆಲಸಗಳನ್ನು ಕೊಟ್ಟರೆ ನಿಭಾಯಿಸ್ಬೋದು. ಹಾಗೆಯೇ ನಮಗೆ ಕೆಲಸ ನಿರ್ವಹಿಸಲಿಕ್ಕೆ ಮೂಲ ಸೌಕರ್ಯಗಳನ್ನು ಆಫೀಸು ಮತ್ತು ಈ ಏನು ಕೆಲಸಗಳಿದೆ, ನಮ್ಮ ಮೂಲ ಸೌಕರ್ಯಗಳು ಏನು ಬೇಕಾಗಿದೆ ಅದು ಅಗತ್ಯವಾಗಿ ಕೊಟ್ಟರೆ ನಾವು ಕೆಲಸ ಮಾಡಲಿಕ್ಕೆ ತಯಾರಿದ್ದೀವಿ.
ನಮಗೆ ಒಬ್ಬ ಸರ್ಕಾರ, ನಮ್ಮದೊಂದು ಕಂದಾಯ ಇಲಾಖೆ ಅಂದರೆ ಅಷ್ಟು ಮದರ್ ಡಿಪಾರ್ಟ್ಮೆಂಟ್ ಇದು, ಎಲ್ಲ ಇಲಾಖೆಗೆ ಮದರ್ ಡಿಪಾರ್ಟ್ಮೆಂಟ್. ಇಲ್ಲಿ ನಮಗೆ ಕೂತ್ಕೊಳ್ಳಿಕ್ಕೆ ಒಂದು ಆಫೀಸ್ ಸರಿಯಾಗಿಲ್ಲ. ದಕ್ಷಿಣ ಕನ್ನಡದಲ್ಲಿ ಬಿಡಿ, ಏನೋ ಪಂಚಾಯತ್ಗಳಲ್ಲಿ ಕೂತ್ಕೊಂಡು ಕಾರ್ಯನಿರ್ವಹಿಸ್ತಾ ಇದ್ದೇವೆ. ಬೇರೆ ಬೇರೆ ರಾಜ್ಯಗಳಲ್ಲಿ, ಬೇರೆ ಜಿಲ್ಲೆಗಳಲ್ಲಿ ಒಂದು ಯಾವುದೋ ಕಟ್ಟೆ ಮೇಲೆ ಹೋಗಿ ಕೂತ್ಕೊಂಡು ಕೆಲಸ ಮಾಡಿ ಬರ್ತಾಯಿದ್ದಾರೆ ನಮ್ಮ ಸಹೋದ್ಯೋಗಿ ಮಿತ್ರರು. ಅಟ್ಲೀಸ್ಟು ಇಷ್ಟು ನೀವು ನಮಗೆ ಆ್ಯಪ್ಗಳ ಹೊರೆ ಇರ್ತಾಯಿದ್ದೀರಿ. ಎಷ್ಟಪ್ಪ ಆ್ಯಪ್ ಇದೆ? ಒಂದು ಹತ್ತಾರು ಸಾಫ್ಟ್ವೇರನ್ನು ಕೊಟ್ಟಿದ್ದೀರಿ ನೀವು ಕಾರ್ಯನಿರ್ವಹಿಸೋಕ್ಕೆ. ಸಾಫ್ಟ್ವೇರ್ ಕೊಟ್ಟಿರುವಾಗ ಅದಕ್ಕೆ ಬೇಕಾದ ಕನಿಷ್ಠ ಒಂದು ಮೊಬೈಲ್ ಆದರೂ ಕೊಡಬೇಕಲ್ವ ನಮಗೆ? ಆ ಮೊಬೈಲಿಗೆ ಒಂದು ಇಂಟರ್ನೆಟ್ ಹಾಕ್ಸೋರು ಯಾರು? ಅದಕ್ಕೆ ಸಿಮ್ ಒದಗಿಸ್ಕೊಡೋರು ಯಾರು? ಆಯಿತು, ನಮ್ಮ ಪರ್ಸ್ನಲ್ ಸಿಮ್ಮಲ್ಲಿ ನಾವು ಮಾಡ್ತೇವೆ ಅಂತ ತಿಳ್ಕೊಳ್ಳಿ. ಏನಾದರೂ ಹೆಚ್ಚು ಕಡಿಮೆ ಆದರೆ ಅದಕ್ಕೆ ಜವಾಬ್ದಾರಿ ಯಾರು? ಆಮೇಲೆ ಒಂದು ಕಂಪ್ಯೂಟರ್ ಸಿಸ್ಟಮ್ ಸಹ ಇಲ್ಲ, ಏನೇನೂ ಇಲ್ಲ. ಅದಕ್ಕೆ ಬೇಕಾದ ಪ್ರಿಂಟರ್ ವ್ಯವಸ್ಥೆ ಇರಬೇಕು, ತೆಗಿಲಿಕ್ಕೆ ಕೆಲಸ ಮಾಡಲಿಕ್ಕೆ ಅಷ್ಟೊಂದು ಹೊರೆ ಇದೆ. ಆಮೇಲೆ ಪೇಪರ್ಲೆಸ್ ಆಫೀಸ್ ಅಂತ ಸಹ ಮಾಡ್ತಾಯಿದ್ದಾರೆ ಈಗ. ನಮಗೀಗ ಪೇಪರ್ಲೆಸ್ ಆಫೀಸ್ ಆಗಿದೆ. ಈಗ ಇನ್ಮೇಲೆ ನಾವೇನು ಕೈ ಬರದಲ್ಲಿ ಯಾವುದೇ ಬರವಣಿಗೆ ಇಲ್ಲದ ಪೇಪರ್ಲೆಸ್ ಆಫೀಸಲ್ಲೇ ಕೆಲಸ ಮಾಡಬೇಕು.
ಈ ಥರ ವಿಚಾರಗಳಿರುವಾಗ ಯಾವುದೇ ಒಂದು ನೀವು ನಮಗೆ ಬೇಕಾಗಿರ್ತಕ್ಕಂಥ ಕನಿಷ್ಠ ನಮಗೇನು ಅಗತ್ಯ ನೀಡಿದೆಯಲ್ವಾ, ಅಗತ್ಯ ನೀಡಿರುವಂಥ ನಾವು ಕೆಲವು ಬೇಡಿಕೆಗಳನ್ನಿಟ್ಟಾಗ ಯಾವುದೇ ಸಹಕಾರ ತೋರಿಸದೆ ನೀವು ಒನ್ ಬೈ ಒನ್ ನೋಡಿ, ಒನ್ ಬೈ ಈಗ ಕೆಲಸ ಕೊಡ್ತಾ ಇದ್ದಾರೆ. ಆ್ಯಪ್ ಆಧಾರ್ ಸೀಡ್ ಅಂತ ಕೊಡ್ತಾರೆ, ಲ್ಯಾಂಡ್ ಬೀಟ್ ಅಂತ ಕೊಡ್ತಾರೆ, ಈ ನವೋದಯ ಆ್ಯಪ್ ಅಂತ ಕೊಡ್ತಾರೆ, ಬಗುರುಕಮ್ ಆ್ಯಪ್ ಅಂತ ಕೊಡ್ತಾರೆ, ಕ್ರಾಪ್ ಕಟ್ಟಿಂಗ್ ಅಂತ ಕೊಡ್ತಾರೆ. ಸುಮಾರು ಈ ಥರ ಹತ್ತಾರು ಆ್ಯಪ್ಗಳಿದೆ. ಆದರೆ ಏನಿಲ್ಲ, ಒಂದೇ ದಿಢೀರಂತ ಕೊಟ್ಟು ಬಿಡೋದು. ಒಂದು ಕಾಲಾವಕಾಶ ನೀಡ್ಬೇಕು ತಾನೆ. ಈಗ ಒಂದು ಆಧಾರ್ ಸೀಡ್ ಮಾಡ್ರಪ್ಪ, ನಿಮ್ಗೆ ಒಂದು ತಿಂಗಳು ಕಾಲಾವಕಾಶ, 2 ತಿಂಗಳು ಕಾಲಾವಕಾಶ ಕೊಡ್ತೇವೆ ನಾವು, ನೀವು ಈ ಥರ ಕೆಲಸಗಳನ್ನ ನಿಭಾಯಿಸಿ, ತದನಂತರ ಈ ಥರ ಲ್ಯಾಂಡ್ ಬೀಟ್ ಅಂತ ಒಂದು ಬಂದೆ ಮಾಡಿ ಸಮಾವಕಾಶ ಕೊಟ್ಟು ಆ ಕಾರ್ಯ ತೆಗೆದುಕೊಳ್ಳೋಕ್ಕಂಥ ಒಂದು ವಿಧಾನಕ್ಕೆ ಕೈ ಜೋಡಿಸ್ಬೇಕು. ಅದು ಬಿಟ್ಟು ಒತ್ತಡ ಹಾಕಿ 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 ನಮ್ಮನ್ನು ಒಂದು ಏನು ಬೇಕಾಬಿಟ್ಟು ಜೀತದಾಳೋ ಲೆಕ್ಕದಲ್ಲಿ ನಮ್ಮನ್ನು ದುಡಿಸುವಂಥ ಕೆಲಸ ಆಗ್ತಿದೆ. ಎಲ್ಲ ನಮ್ಮ ಕೈಯಿಂದ ಖರ್ಚಾಗಿ ಮಾಡ್ಬೇಕು. ಮತ್ತು ನಮ್ಮ ಹೆಂಡತಿ ಮಕ್ಕಳು ಹೇಗೆ ಸಾಕೋದು ನಾವು? ಈಗ ನೋಡಿ, 500 ರೂಪಾಯಿ ನಮ್ಮ ಮಿತ್ರರು ಹೇಳಿದರು, 500 ರೂಪಾಯಿ ಒಂದು ತಿಂಗಳಿಗೆ ನಮಗೆ ಪ್ರಯಾಣ ಭತ್ಯೆ. ನಿಮ್ಗೆ ಒಪ್ಲಿಕ್ಕಾಗುತ್ತಾ ಇದು? 500 ರೂಪಾಯಿ ಒಂದು ದಿನಕ್ಕೆ 200 ರೂಪಾಯಿ ಡೀಸೆಲ್ ಬೇಕು ಬೈಕಿಗೆ. ಒಂದು ತಿಂಗಳಿಗೆ ನಮ್ಗೆ ಕೊಡ್ತಕ್ಕಂಥ ಪ್ರಯಾಣ ಭತ್ಯೆ 500 ರೂಪಾಯಿ. ಅಟ್ಲೀಸ್ಟ್ ಒಂದು ದಿನಕ್ಕೆ 100 ರೂಪಾಯಿ ರೀತಿ ಆದರೂ ಕೊಡಬಾರ್ದಾ? ಒಂದು ದಿನಕ್ಕೆ 100 ರೂಪಾಯಿ ರೀತಿ ಆದರೂ ಕೊಡ್ಬೋದಲ್ವಾ?
ಮೂಲಭೂತ ಸೌಕರ್ಯಗಳಾದ ನಿಗದಿತವಾದ ಒಂದು ಕಚೇರಿ ಇಲ್ಲ, ನಿರ್ದಿಷ್ಟವಾದ ಕೂತ್ಕೊಳ್ಳಿಕ್ಕೆ ಚೇರ್ ಇಲ್ಲ, ಬೇಸಿಕ್ ನೀಡ್ಸ್ ಆದ ಟಾಯ್ಲೆಟ್ಸ್ ಇಲ್ಲ, ವಾಟರ್ ಸಪ್ಲೈ ಆಗಲಿ ಅಥವಾ ವಿದ್ಯುತ್ ಬಿಲ್ ಆಗಲಿ ಪಾವತಿಸುವಂಥ ವ್ಯವಸ್ಥೆ ಇಲ್ಲ. ಎಲ್ಲವೂ ನಮ್ಮ ಕೈಯಿಂದ ಪಾವತಿಸ್ತಾ ಇದ್ದೇವೆ. ದಕ್ಷಿಣ ಕನ್ನಡದಲ್ಲಿ ಮೆಜಾರಿಟಿ ಆಫ್ ಇಲ್ಲಿ ಲೇಡೀಸ್ VSಗಳಿರುವುದರಿಂದ ನಮಗೆ ಸರ್ಕಾರವು ಮಹಿಳಾ ಪರ ಅಂತ ಎಲ್ಲ ಕಡೆಯಿಂದಲೂ ನಮಗೆ ಹೇಳ್ತಾ ಇದ್ದಾರೆ ಅಥವಾ ಅದರ ಬಗ್ಗೆ ಪ್ರಚಾರ ಮಾಡ್ತಾ ಇದ್ದಾರೆ. ನಾವು ಕಂದಾಯ ಇಲಾಖೆಯಲ್ಲಿ ಕೂಡ 75 ಮೆಂಬರ್ಸ್ ಮಹಿಳಾ ಗ್ರಾಮ ಕರ್ಣಿಕರಿದ್ದಾರೆ ಎನ್ನುವ ಕನ್ಸರ್ನ್ ಕೂಡ ಮರೆತಂತಿದೆ. ಯಾಕೆಂತ ಹೇಳಿದ್ರೆ ಪ್ರತಿಯೊಂದು ಲೇಡೀಸ್ಗಳು ಗ್ರಾಮದಲ್ಲಿ ಕರ್ತವ್ಯ ನಿರ್ವಹಿಸುವ ಸಂದರ್ಭದಲ್ಲಿ ಯಾವುದೇ ವಾಶ್ರೂಮ್ಸ್ಗಳಿಲ್ಲ, ನೀರಿನ ಫೆಸಿಲಿಟೀಸ್ಗಳಿಲ್ಲ. ನಮಗೆ ಬೇಸಿಕ್ ಆಗಿ ಅದು ಅತ್ಯಗತ್ಯವಾಗಿದೆ. ಇದನ್ನು ಸಾಕಷ್ಟು ಬಾರಿ ನಾವು ತಿಳಿಸಿದ್ದೇವೆ, ಮೇಲಾಧಿಕಾರಿಗಳಿಗೆ ವರದಿ ಮಾಡಿದ್ದೇವೆ. ನಮ್ಮಲ್ಲಿ ಅನುದಾನ ಇಲ್ಲುವಂತಹ ಉತ್ತರ ಮಾತ್ರ ಬರ್ತದೆ ಹೊರತು ನಮಗೆ ಅದರಿಂದ ಯಾವುದೇ ರಿಸಲ್ಟ್ ಸಿಗಲಿಲ್ಲ.
10-15 ವರ್ಷ, 10 ವರ್ಷ.
ನಮ್ಮ ಇಲಾಖೆಯಲ್ಲಿ ಸಂಬಂಧಿಸಿದಂತೆ ಗ್ರಾಮಾಡಳಿತ ಅಧಿಕಾರಿಗಳಿಗೆ 20-25 ವರ್ಷದಿಂದ ಕರ್ತವ್ಯ ನಿರ್ವಹಿಸಿದ್ರು ಸಹ ಅದೇ ಅಧಿಕಾರಿಯಾಗಿ ಕಂಟಿನ್ಯೂ ಆಗ್ತಿದ್ದೀವಿ ಹೊರತು ಯಾರಿಗೂ ಸಹ ಪ್ರಮೋಷನ್ ಆಗ್ತಾ ಇಲ್ಲ. ಇದು ಒಂದು ಮುಖ್ಯವಾದಂಥ ವಿಷಯವಾಗಿದೆ. ಮೊದಲನೇದಾಗಿ ಪ್ರಮೋಷನನ್ನು ನಮಗೆ ಸಮಯಕ್ಕೆ ಸರಿಯಾಗಿ ಪ್ರಮೋಷನನ್ನು ಕೊಡಬೇಕು. ಮತ್ತು ಅಂತರ್ಜಿಲ್ಲಾ ವರ್ಗಾವಣೆಯನ್ನು ಸಹ ರಾಜ್ಯಾದ್ಯಂತ ಕೊಡಬೇಕಂತ ನಾವು ಬೇಡ್ಕೊಳ್ತೀವಿ. ಇಂತಹ ಇದರಿಂದ ನಮಗೆ ಮುಷ್ಕರದಲ್ಲಿ ಸೊಲ್ಯೂಷನ್ ಸಿಕ್ಕಿದ್ರೆ ಮುಷ್ಕರನ ಮುಂದುವರಿಸುವ ಯಾವುದೇ ಅವಶ್ಯಕತೆ ಇರುವುದಿಲ್ಲ. ಇದು ರಾಜ್ಯ ಸರ್ಕಾರಕ್ಕೆ ಮುಖ್ಯವಾಗಿ ಮನದಟ್ಟಾಗಬೇಕಾದಂಥದ್ದು.
ನಾವಿವತ್ತು ಹೋರಾಟ ಮಾಡ್ತಿರುವಂಥ ಉದ್ದೇಶಗಳಲ್ಲಿ ಒಂದು, ನಮಗೆ ಏನು ಸಂಬಳ ವೇತನ ಕೊಡ್ತಿದ್ದಾರೆ ಸರ್ಕಾರ, ಅದು FDAಕ್ಕಿಂತ FDA ಗ್ರೇಡಿಗೆ ಏನು ಕೊಡ್ತಿದ್ದಾರೆ ವೇತನ ಅದಕ್ಕಿಂತ ಕಮ್ಮಿ ಉಂಟು. ಆದರೆ ನಾವು ಅವರಿಗಿಂತ ಜಾಸ್ತಿ ಕೆಲಸ ನಿರ್ವಹಿಸ್ತಿದ್ದೀವಿ. ನಾವೆಲ್ಲ ಇಲಾಖೆಗಳ ಬೇರೆ ಬೇರೆ ಇಲಾಖೆಗಳ ಕೆಲಸವನ್ನು ಕೂಡ ನಾವು ನಿರ್ವಹಿಸ್ತಿದ್ದೀವಿ. ಆದರೆ FDAಗಳಿಗೆ ಆದರೆ ಅವರದ್ದೇ ಆದ ಒಂದು ಸಬ್ಜೆಕ್ಟ್ ಇರ್ತದೆ. ಆದರೆ ನಮ್ಗೆ ಹಾಗಲ್ಲ, ನಮಗೆ ಬೇರೆ ಬೇರೆ ವಿಷಯಗಳು, ಎಲ್ಲ ವಿಷಯಗಳ ಬಗ್ಗೆ ಕೆಲಸ ನಿರ್ವಹಿಸಲಿಕ್ಕೆ ಸರ್ಕಾರದಿಂದ ನಮಗೆ ಏನು ಕೆಲಸಗಳನ್ನು ಕೊಡ್ತಿದ್ದಾರೆ. ಹಾಗೆ ಈಗ ಏನು ಟೆಕ್ನಿಕಲ್ ಕೆಲಸವನ್ನು ನಾವು ಮಾಡ್ತಿದ್ದೇವೆ, ತಾಂತ್ರಿಕ ಕೆಲಸಗಳನ್ನು, ಅದೇ ಥರ ಸರ್ವೇಯರ್ಸ್ ಮಾಡ್ತಿದ್ದಾರಲ್ಲ, ಅವರಿಗೆ ನಮಗಿಂತ ಕೂಡ ಜಾಸ್ತಿ ಸಂಬಳ ಉಂಟು. ಆದರೆ ನಮ್ಮ ವೇತನ ಅವರಿಗಿಂತ ಕಮ್ಮಿ ಉಂಟು. ಸೊ ನಾವು ಸರ್ಕಾರಕ್ಕೆ ಮನವಿ ಮಾಡ್ತಿರೋದು, ನಮಗೆ ಕೂಡ ಏನು FDAಗಳಿಗೆ ವೇತನ ಕೊಡ್ತಿದ್ದಾರೆ ಅದೇ ವೇತನ ನಮಗೆ ಕೂಡ ಕೊಡಲಿ, ನಾವು ಕೂಡ ಕೆಲಸ ಮಾಡ್ತೇವೆ. ಅದನ್ನು ನಾವು ಸರ್ಕಾರದ ಮುಂದೆ ಈಗಾಗಲೇ ಮನವಿ ಇಟ್ಟಿದ್ದೇವೆ. ಇನ್ನು ಸರ್ಕಾರ ಏನು ಅದರ ಬಗ್ಗೆ ಕ್ರಮ ಕೈಗೊಳ್ತಾರೆ ಅಂತ ಹೇಳಿ ನಾವು ನೋಡಬೇಕು.
ಮೇನ್ ವಿಷಯ ಅಂತ ಹೇಳಿದರೆ, ನಮಗೆ ಬೇರೆ ಇಲಾಖೆಯಲ್ಲಿ ರಜೆ ದಿನಗಳಲ್ಲಿ ಅವರ ಕುಟುಂಬದೊಂದಿಗೆ ಅವರು ಕಾಲ ಕಳೀತಾ ಇದ್ದಾರೆ. ಆದರೆ ನಮ್ಮ ಕಂದಾಯ ಇಲಾಖೆಯ ನಮ್ಮ VAಗಳು ಯಾರೂ ಕೂಡ ರಜಾವಧಿಗಳನ್ನು ಬಳಸಿಕೊಳ್ಳದೆ ಕ್ರಾಪ್ ಸರ್ವೆ ಆಗಲಿ, ಆಧಾರ್ ಸೀಡಿಂಗ್ ಆಗಲಿ, ಲ್ಯಾಂಡ್ ಬೀಟ್ ಆಗಲಿ, ಎಲ್ಲ 21 ಆ್ಯಪ್ಗಳಲ್ಲಿ ನಾವು ರಜಾ ದಿನಗಳನ್ನು ಬಳಸಿಕೊಂಡು ಕೆಲಸ ಮಾಡ್ತಾ ಇದ್ದೇವೆ. ಹಾಗೆಯೇ ನಮಗೆ ಸಂಜೆ 6 ಗಂಟೆಯ ನಂತರ ಹಾಗೂ 10 ಗಂಟೆಯ ಒಳಗೆ ನಮಗೆ ವರ್ಚುವಲ್ ಸಭೆಗಳನ್ನ ಕರೀತಾ ಇದ್ದಾರೆ. ಈ ವರ್ಚುವಲ್ ಸಭೆಗಳನ್ನು ಕರೆಯುವುದರಿಂದ ನಾವು ನಮ್ಮ ಕುಟುಂಬದೊಂದಿಗೆ ಸಂತೋಷದಿಂದ ಜೀವನ ಮಾಡಲು ಕಷ್ಟ ಆಗ್ತಾ ಇದೆ. ಹಾಗೂ ನಮಗೆ ಏನಪ್ಪ ಅಂತ ಹೇಳಿದರೆ, ಯಾವುದೇ 24x7 ನಾವು ಕೆಲಸ ಮಾಡೋದ್ರಿಂದ ನಮ್ಮ ದೈಹಿಕ ಆರೋಗ್ಯ ಕೂಡ ಹದಗೆಟ್ಟಿದೆ. ನಮ್ಮ ಎಲ್ಲ ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿಯೂ ಕೂಡ BP, sugar ಅಥವಾ ಇಂಥ ಇನ್ನಿತರ ಮಾರಣಾಂತಿಕ ಕಾಯಿಲೆಗಳು ಈಗ ಬರ್ತಾ ಇದ್ದಾವೆ. ಆದ್ದರಿಂದ ನಾವು ಈ ಎಲ್ಲ ನಮ್ಮ ಬೇಡಿಕೆಗಳನ್ನು ಈಡೇರಿಸಲು ಸರ್ಕಾರಕ್ಕೆ ಮನವಿ ಮಾಡಿದ್ದೇವೆ.
ಒಂದು ಸ್ಟಾಫಿನ ಕೊರತೆ. 1978ರಲ್ಲಿ ಏನು ಸ್ಟಾಫ್ ಇತ್ತು ಅದಕ್ಕನುಗುಣವಾಗಿ ಜನಸಂಖ್ಯೆ ಏನಿತ್ತು ಅದಕ್ಕನುಗುಣವಾಗಿ ಸ್ಟಾಫ್ ಇತ್ತು. ಪ್ರಸ್ತುತ ಸರ್ಕಾರದ ಯೋಜನೆಗಳು ನಾನಾ ಹಲವಾರು ಯೋಜನೆಗಳು ಬಂದಿದ್ದಾವೆ. ಅದಕ್ಕೆ ತಕ್ಕನಂಗೆ ಸಂಪನ್ಮೂಲ ಅಲ್ಲಿದೆ. ಆದರೆ ಮಾನವ ಸಂಪನ್ಮೂಲವನ್ನು ಒದಗಿಸ್ತಾ ಇಲ್ಲ. ಈಗ ಜನಸಂಖ್ಯೆ ಜಾಸ್ತಿ ಆದ ಆ ಲೆಕ್ಕಕ್ಕೆ ತಕ್ಕನಾಗಿ ಗ್ರಾಮ ಕರ್ಣಿಕರ ವೃತ್ತಗಳನ್ನು ಬೇರೆ ಬೇರೆ ಮಾಡಬೇಕು. ಮತ್ತು ಈಗ ಈ ಜನಸಂಖ್ಯೆಗೆ ಅನುಗುಣವಾಗಿ ತಾಲೂಕು ಕಚೇರಿಯಲ್ಲಿ ಸ್ಟಾಫ್ಗಳು ಇರಬೇಕು. ಈಗ ತಾಲೂಕು ಕಚೇರಿ ಸ್ಟಾಫನ್ನು ತುಂಬದೆ ವಿಲೇಜಲ್ಲಿ ಇರುವಂಥ ಗ್ರಾಮ ಆಡಳಿತಾಧಿಕಾರಿಗಳನ್ನು ತಾಲೂಕು ಕಚೇರಿಯಲ್ಲಿ ದುಡಿಸ್ತಾ ಇದ್ದಾರೆ. ಈ ಎಲ್ಲ ಒಂದು ಏನು ಇದ್ದಾವೆ ಕ್ರಮಗಳು ಸರ್ಕಾರದವು, ಅವೆಲ್ಲ ನಿಂತು ಹೋಗಬೇಕು. ಜನಸಂಖ್ಯೆಗೆ ಅನುಗುಣವಾಗಿ ಸ್ಟಾಫನ್ನು ಸರ್ಕಾರ ತರಬೇಕು ಅಂತ ಹೇಳಿ ನಮ್ಮ ಬಹುಮುಖ್ಯ ಬೇಡಿಕೆಯಾಗಿದೆ.
ನಾವು ಇವತ್ತು ಏನು ಮುಷ್ಕರ ಮಾಡುತ್ತಿದ್ದೇವೆ ಇದರ ಒಂದು ಭಾಗವಾಗಿರುವಂಥದ್ದಕ್ಕೆ ಒಂದು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಇಷ್ಟಪಡ್ತೇನೆ. ವೈದ್ಯಕೀಯ ವೆಚ್ಚ, ಈಗ ನಮಗೆ ವೈದ್ಯಕೀಯ ವೆಚ್ಚ ಯಾವ ಥರ ಸವಲತ್ತು ನೀಡ್ತಿದ್ದಾರೆ ಅಂದರೆ, ನಾವು ಮೊದಲಿಗೆ ನಮ್ಗೆ ಏನಾದರೂ ಕಾಯಿಲೆ ಬಂದರೆ ಮೊದಲು ನಾವು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿ ನಮ್ಮ ಎಲ್ಲ ವೆಚ್ಚವನ್ನು ನಾವೇ ಭರಿಸಿ ನಂತರ ಸರ್ಕಾರಕ್ಕೆ ನಾವು ಅಂಗಲಾಚಬೇಕಾಗಿರ್ತದೆ. ಆದರೆ ಈ ಏನು ಸಿಸ್ಟಮ್ ಇದೆ, ಇದು ನಮಗೆ ಚೇಂಜ್ ಆಗಬೇಕು. ನಮಗೆ ಎಲ್ಲ ಕ್ಯಾಶ್ಲೆಸ್ ಆದರೆ ಡೈರೆಕ್ಟ್ ನಾವು ಈಗ ಏನಾದರೂ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದರೆ ಡೈರೆಕ್ಟ್ ಅಲ್ಲಿಂದಲೇ ಸರ್ಕಾರದಿಂದಲೇ ಪಾವತಿ ಮಾಡುವಾಗೆ ಆಗಬೇಕು. ಇದೊಂದು ಕ್ಯಾಶ್ಲೆಸ್ ಆಗುವಾಗೆ ನಮಗೆ ಮಾಡಬೇಕು. ಇದು ಈಗಾಗಲೇ ಬೇರೆ ಇಲಾಖೆಯಲ್ಲಿ ಇಂಪ್ಲಿಮೆಂಟ್ ಆಗಿದೆ, ಕೆಲವೊಂದು ಇಲಾಖೆಗಳಲ್ಲಿ. ನಮ್ಮ ಇಲಾಖೆಗಳಲ್ಲಿ ಸಹ ಇಂಪ್ಲಿಮೆಂಟ್ ಆಗಬೇಕಾಗ್ತದೆ. ಯಾಕೆಂದರೆ ನಾವು ಅಧಿಕ ಒತ್ತಡದಲ್ಲಿ ಕೆಲಸ ನಿರ್ವಹಣೆ ಮಾಡುವ ಕಾರಣ ನಮಗೆ ತುಂಬ ಕಾಯಿಲೆಗಳು ಬರುವುದು ಸರ್ವೇ ಸಾಮಾನ್ಯ. ಈ ಒತ್ತಡದಿಂದಾಗಿ ಹಲವಾರು ಕಾಯಿಲೆಯಿಂದ ಈಗಾಗಲೇ ಡೆತ್ ಆದವರು ಸಹ ಇದ್ದಾರೆ. ಸೊ ಇಂಥ ಉದ್ದೇಶವನ್ನೆಲ್ಲ ತಪ್ಪಿಸಬೇಕಾದ್ರೆ ನಮಗೆ ಈ ಸವಲತ್ತು ಕೊಟ್ಟರೆ ನಮಗೆ ತುಂಬ ಉಪಕಾರ ಆಗ್ತದೆ.